ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನಗೆ ಈಗ ಒಂದು ಸಣ್ಣ ಕೆಲಸ ಇದೆ ಇಲ್ಲಿ ನೋಡಿ. ಎಲ್ಲಿ ಅಂತ ಹೇಳಿದರೆ, ಈ ಜಾಗದಲ್ಲಿ ನಿಮಗೆ ಇಲ್ಲಿ ಒಂದು ಈ ವೆಲ್ವೆಟ್ ಬೀನ್ಸಿನ ಕಳೆ ಇಲ್ಲಿ ಹಬ್ಬಿದ್ದು ಕಾಣ್ಬೋದು. ಇದರ ಒಳಗೆ ಒಂದು ನಮ್ಮ ಅಡಿಕೆ ಕೃಷಿಗೆ ಅಗತ್ಯವಾದಂಥ ಒಂದು ವಿಧಾನ ಅಡಗಿ ಕೂತಿದೆ. ಅದನ್ನು ನಿಮಗೆ ಏನು ಅಂತ ತೋರಿಸ್ತೇನೆ ಮತ್ತು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ ನೋಡಿ ಸ್ನೇಹಿತರೆ, ಇಲ್ಲಿ ಏನು ಅಡಗಿದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತದೆ ನೋಡಿ. ಈಗಾಗಲೇ ಗೊತ್ತಾಗಿರ್ಬೋದು ಹೆಚ್ಚಿನವರಿಗೆ. ನನ್ನ ನೀರಾವರಿ ಪದ್ಧತಿಯ ಒಂದು ವಿಧಾನ ಸ್ನೇಹಿತರೆ, ಇದು ಅಡಿಕೆ ತೋಟಕ್ಕೆ ನೀರಾವರಿ ಪದ್ಧತಿಯ ಒಂದು ವಿಧಾನ. ಇದು ಮಳೆಗಾಲದಲ್ಲಿ ಯಾವುದೇ ಉಪಯೋಗ ಇಲ್ಲದ ಕಾರಣ ನನ್ನ ಜಮೀನಿನಲ್ಲಿ ಬೇಕಾದಷ್ಟು ಕಳೆಗಳು, ವಿವಿಧ ರೀತಿಯ ಕಳೆಗಳು ಇರುವ ಕಾರಣ ಇದನ್ನು ರಕ್ಷಣೆ ಮಾಡ್ತಾ ಇತ್ತು ಇಷ್ಟರವರೆಗೆ. ಇಲ್ಲದ್ರೆ ಏನಾಗ್ತದೆ, ಇದರ ಮೇಲೆ ಸೋಗೆಲ್ಲ ಬೀಳುವಾಗ ಅದು ತುಂಡಾಗುವ ಸಾಧ್ಯತೆ ಇರ್ತದೆ. ಈ ಕಳೆಗಳೆಲ್ಲ ಅದರ ಮೇಲೆ ಹಬ್ಬಿ ಕೂತಾಗ ಮಳೆಗಾಲದಲ್ಲಿ ಅದು ಸಂಪೂರ್ಣ ರಕ್ಷಣೆ ಮಾಡಿರ್ತದೆ. ಎಲ್ಲವೂ ಲಾಭ ಸ್ನೇಹಿತರೆ ಕಳೆ ಬೆಳೆಸಿದರೆ. ಒಂದೇ ಒಂದು ನೋಡುವವರಿಗೆ ಏನು ಸಮಸ್ಯೆ ಅಂತ ಹೇಳಿದರೆ, ಹೆಚ್ಚಿನವರು ಹೇಳುವುದು ಅಡಿಕೆ ಹೆಕ್ಕುವುದು ಹೇಗೆ, ಅಡಿಕೆ ಹೆಕ್ಕುವುದು ಹೇಗೆ, ಇದೊಂದೇ ಮಾತ್ರ ಕೇಳ್ತಾರೆ ಹೊರತು ಬಾಕಿ ಏನು ಕೇಳಲಿಕ್ಕೆ ಅವರಿಗೆ ಪ್ರಶ್ನೆಯೇ ಇರುವುದಿಲ್ಲ, ಗೊತ್ತಾಗ್ತದೆ ಎಲ್ಲವೂ. ಆದರೆ ಅಡಿಕೆ ಹೆಕ್ಕುವುದು ನಮಗೆ ಸಮಸ್ಯೆನೆಲ್ಲ, ಅದು ಬಿಡಿ ಸ್ನೇಹಿತರೆ, ಅದು ಬೇರೆ ವಿಷಯ. ನೋಡಿ, ಇದಕ್ಕೆ wrinkler ಪದ್ಧತಿ ಅಂತ ಹೇಳುವುದು ಸ್ನೇಹಿತರೆ. ನೋಡಿ, ಈ ರೀತಿಯ ಒಂದು ವಿಧಾನ. ಹೆಚ್ಚಿನವರಿಗೆ ಡ್ರಿಪ್ ಪದ್ಧತಿ ಗೊತ್ತುಂಟು, ಸ್ಪ್ರಿಂಕ್ಲರ್ ಪದ್ಧತಿ ಗೊತ್ತುಂಟು, ಇದು ಕೂಡ ಹೆಚ್ಚಿನವರಿಗೆ ಗೊತ್ತಿದೆ, ಸದ್ಯಕ್ಕೆ ಒಳ್ಳೆ ಪ್ರಚಲಿತದಲ್ಲಿದೆ, ಜನಪ್ರಿಯವಾಗಿದೆ. ಈ ಡ್ರಿಪ್ ಪದ್ಧತಿ ನಮ್ಮ ಅಡಿಕೆ ತೋಟಕ್ಕೆ ಯಾಕೆ ಬೇಡ ಅಂತ ಹೇಳಿದರೆ ಸ್ನೇಹಿತರೆ, ಇಲ್ಲಿ ನಮಗೆ ಭೂಮಿಯಲ್ಲಿ ತೇವಾಂಶ ಬೇಕು. ಯಾವಾಗಲೂ ಅಲ್ಲಿ ಭೂಮಿಯಲ್ಲಿ ಒಂದು ಪಸೆ ಇರಬೇಕು. ಯಾಕೆ ಪಸೆ ಇರಬೇಕಂತ ಹೇಳಿದರೆ, ಹೆಚ್ಚಿನವರು ತಿಳ್ಕೊಂಡದ್ದು ನಮ್ಮ ಅಡಿಕೆ ತೋಟಕ್ಕೆ ಪಸೆ ಬೇಕು ಅಂತ, ನೀರು ಬೇಕಂತ. ಅಡಿಕೆ ತೋಟಕ್ಕೆ ಅಲ್ಲ ಸ್ನೇಹಿತರೆ ನಾವು ನೀರು ಹಾಕೋದು, ಈ ಭೂಮಿಯಲ್ಲಿರುವಂತಹ ಜೀವಿಗಳು ಬದುಕಲಿಕ್ಕೆ. ಎರೆಹುಳಗಳು ನಮ್ಮ ತೋಟದಲ್ಲಿ ನಿರಂತರವಾಗಿ ವರ್ಷದ 365 ದಿನವೂ ಈ ಕಸಕಡ್ಡಿಗಳನ್ನು ತಿನ್ನುತ್ತಾ ಹಿಕ್ಕಿ ಹಾಕ್ತಾ ಇರಬೇಕಾದ್ರೆ ನಮ್ಮ ಭೂಮಿಯಲ್ಲಿ ಯಾವಾಗಲೂ ತೇವಾಂಶ ಇರಬೇಕು. ಈ ಡ್ರಿಪ್ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ, ಕೇವಲ ಅಡಿಕೆ ಮರದ ಬುಡ ಮಾತ್ರ ಒದ್ದೆ ಆಗ್ತದೆ, ಮತ್ತು ಕೆಲವು ಸಣ್ಣ ಜಾಗದಲ್ಲಿ ಮಾತ್ರ ಒದ್ದೆ ಆಗ್ತದೆ, ಬಾಕಿ ಜಾಗ ಎಲ್ಲ ಬೇಸಿಗೆಗಾಲದಲ್ಲಿ ಒಣಗಿಕೊಂಡಿರ್ತದೆ. ಈ ಒಣಗಿಕೊಂಡಿರುವಾಗ ಏನಾಗ್ತದೆ, ಆ ಜಾಗದಲ್ಲಿ ಇರುವಂತಹ ಎಲ್ಲ ಜೀವಿಗಳ ಮೊಟ್ಟೆಗಳಿರ್ಬೋದು, ಜೀವಿಗಳೆಲ್ಲ ಅಲ್ಲಿಂದ ಅದರ ಅಭಿವೃದ್ಧಿ ಆಗ್ತಾ ಇರುವುದಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಕಸಗಡ್ಡಿಗಳೆಲ್ಲ ಹಾಗೇ ಇರ್ತದೆ ಬೇಸಿಗೆ ಕಾಲದಲ್ಲಿ. ನಾವು ಸ್ಪ್ರಿಂಕ್ಲರ್ ಅಥವಾ ಈ ರೀತಿಯ ವ್ರಿಂಕ್ಲರಲ್ಲಿ ನಾವು ನೀರು ಹಾಕಿದಾಗ ಏನಾಗ್ತದೆ ಅಂತ ಹೇಳಿದರೆ, ಭೂಮಿ ಎಲ್ಲ ಕಡೆಯೂ ಭೂಮಿ ನೀರಿನಿಂದ ಒದ್ದೆ ಆದಾಗ ನಮ್ಮ ಜೀವಿಗಳೆಲ್ಲ ಆ ನೀರಿನ ಅಂಶವನ್ನು ಹೀರಿಕೊಂಡು, ನಿಜವಾಗಿ ಎರೆಹುಳಗಳಿಗೆ ನೀರು ಬೇಕೇ ಬೇಕು ಸ್ನೇಹಿತರೆ. ತೇವಾಂಶ, ನೀರಂತ ಹೇಳಿದರೆ ವಿಪರೀತ ನೀರು ಕೊಡಲೇಬಾರ್ದು, ಅದೇ ಹೇಳ್ತೇನೆ ನಾನು ಮುಂದೆ. ಇಲ್ಲಿ ತೇವಾಂಶ ಬೇಕಾದ್ದು. ಹಾಗಾಗಿ ಈ ರೀತಿಯ ನೀರಾವರಿ ಪದ್ಧತಿಯಲ್ಲಿ ನಮಗೆ ಇದು ಮಳೆ ನೀರಿನ ಹಾಗೆ ಇದರಲ್ಲಿ ನೀರು ಬೀಳ್ತದೆ.
ಈ ಮಳೆ ನೀರಿನ ಹಾಗೆ ನೀರು ಬಿದ್ದಾಗ ಬೇಗ ಭೂಮಿ ಒದ್ದೆ ಆಗ್ತದೆ ಸ್ನೇಹಿತರೆ. ಅತೀ ಕಡಿಮೆ ನೀರು ಸಾಕಾಗ್ತದೆ ಈ ವಿಧಾನದಲ್ಲಿ. ಯಾಕಂತ ಹೇಳಿದರೆ ಇದರಲ್ಲಿ ಸುತ್ತಲೂ ನೀರು ಚಿಮ್ಮುತ್ತದೆ, ಮಳೆ ನೀರು ಬಿದ್ದ ಹಾಗೇನೇ ಒಂದು ಬೀಳುವಂಥದ್ದು. ಅಷ್ಟೇ ಅಲ್ಲದೆ ತುಂಬ ಜಾಗವನ್ನು ಇದು ಆಕ್ರಮಿಸಿಕೊಳ್ತದೆ. ಇಲ್ಲಿಂದ ಸಾಧಾರಣವಾಗಿ ನನ್ನ ನೀರಿನ ಇನ್ನೊಂದು ಪಾಯಿಂಟ್ ಸಾಧಾರಣ ಅಲ್ಲಿದೆ ಸ್ನೇಹಿತರೆ, 10-30 ಅಡಿ ದೂರದಲ್ಲಿದೆ. ಅಂದರೆ 15 ಅಡಿಗಿಂತ ಹೆಚ್ಚು ಇದರ ಒಂದು ಬದಿಗೆ ಹಾರ್ತದೆ. ಅದರದ್ದು 15 ಬದಿಗೆ ಫೀಟು ಒಂದು ಬದಿಗೆ ಹಾರಿದಾಗ ಸಾಧಾರಣ 30 ಅಡಿಯಷ್ಟು ಕವರ್ ಆಗ್ತದೆ ಒಮ್ಮೆಲೆ. ಹಾಗಾಗಿ ಇದರಿಂದ ತುಂಬ ಲಾಭ ಇದೆ. ಅಷ್ಟೇ ಅಲ್ಲದೆ ಇದನ್ನು ನಾವು ಅಳವಡಿಸಲಿಕ್ಕೂ ಖರ್ಚು ಕಡಿಮೆ. ಡ್ರಿಪ್ಪಲ್ಲಿ ತುಂಬ ಖರ್ಚು ಇರ್ತದೆ. ಕೆಲವು ಸಲ ಡ್ರಿಪ್ಪಲ್ಲಿ ನಿರ್ವಹಣೆ ಸಹ ಅಷ್ಟೇ ಕಷ್ಟ. ಅದರಲ್ಲಿ ಕಸ ಕಡ್ಡಿ ಸಿಕ್ಕಿ ಹಾಕಿಕೊಳ್ತದೆ, ನೀರು ಹೋಗ್ತದೆ ಇಲ್ವೋ ಅಂತ ನಮಗೆ ಗೊತ್ತೇ ಆಗೋದಿಲ್ಲ ಹೆಚ್ಚಿನ ಸಂದರ್ಭದಲ್ಲಿ. ಈ ಕಳೆಗಳೆಲ್ಲ ಬಂದಿರುವಾಗ ನಮಗೆ ಡ್ರಿಪ್ಪಲ್ಲಿ ನೀರು ಹೋಗ್ತದೆ ಇಲ್ವೋ ಅದು ನೋಡುವುದೇ ಒಂದು ಕೆಲಸ. ಪುನಃ ಮಳೆಗಾಲದಲ್ಲಿ ಅದನ್ನು ಈ ಇಲಿಗಳು ತಿನ್ನುವುದು, ಅದನ್ನು ಸುತ್ತಿಡಬೇಕು, ಎಲ್ಲವೂ ಕೆಲಸವೇ ಅದರಲ್ಲಿ. ಅಷ್ಟೇ ಅಲ್ಲದೆ ಕಸಗಡ್ಡಿಗಳು ಸಿಕ್ಕಿಕೊಂಡಾಗ ಅದಕ್ಕೆ ಪುನಃ ಅದಕ್ಕೆ ಫಿಲ್ಟರ್ ಅಳವಡಿಸಲಿಕ್ಕೆ ಅದಕ್ಕೂ ತುಂಬ ಖರ್ಚು, ಎಲ್ಲ ಖರ್ಚು ವೆಚ್ಚ ಬರ್ತದೆ. ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಅಷ್ಟೇ ಅಲ್ಲದೆ ಇದಕ್ಕೆ ಕೇವಲ 50 ರೂಪಾಯಿ ಇರುವುದು ಸ್ನೇಹಿತರು. ಒಂದು ವೇಳೆ ಏನಾದರೂ ಸೋಗೆ ಬಿದ್ದು ಕಟ್ಟಾದರೂ ಇದಕ್ಕೆ ಕೇವಲ 50 ರೂಪಾಯಿ ಇರುವುದು. ಹಾಗಾಗಿ ಇದು ಅತೀ ಕಡಿಮೆ ಖರ್ಚಲ್ಲಿಯೂ ಆಗ್ತದೆ. ಆದರೆ ಸ್ಪ್ರಿಂಕ್ಲರಲ್ಲಿ ಒಂದು ಸಮಸ್ಯೆ ಇದೆ ಸ್ನೇಹಿತರೆ. ಸ್ಪ್ರಿಂಕ್ಲರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನೋಡಿ ಇಲ್ಲಿ ಹತ್ತಿರದಲ್ಲಿ ಕೊಕ್ಕೋ ಗಿಡ ಇದೆ. ಇದರ ಸ್ಪ್ರಿಂಕ್ಲರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ನೀರು ರಭಸವಾಗಿ ಹಾರ್ತಾ ಇರ್ತದೆ ಎರಡು ಬದಿಗೆ. ಈ ಹಾರುವಾಗ ಈ ಸಣ್ಣ ಸಣ್ಣ ಗಿಡಗಳ ಎಲೆಗಳೆಲ್ಲ ಹುಡಿ ಹುಡಿಯಾಗಿ ಹೋಗ್ತದೆ. ಏನೇ ನಾವು ಇಂಟರ್ ಕ್ರಾಪ್ ಮಾಡೋದಿದ್ರೂ ನಾಶ ಆಗಿ ಹೋಗ್ತದೆ. ಅಷ್ಟೇ ಅಲ್ಲದೆ ಸಣ್ಣ ಅಡಿಕೆ ಗಿಡಗಳೂ ಹುಡಿಯಾಗ್ತದೆ ಸ್ನೇಹಿತರೆ. ಅದು ಸ್ಪ್ರಿಂಕ್ಲರ್ನ ಒಂದು ದೊಡ್ಡ ಸಮಸ್ಯೆ. ಅಷ್ಟೇ ಅಲ್ಲದೆ ಸ್ಪ್ರಿಂಕ್ಲರಲ್ಲಿ ಭೂಮಿಗೂ ಬಡಿತದೆ ಅದೇ ರಭಸದಲ್ಲಿ. ಈ ಭೂಮಿಗೆ ನೀರು ಬಡಿದಾಗ ಭೂಮಿಯ ಮೇಲ್ಮಣ್ಣನ್ನು ಅದು ಕೊಚ್ಚಿಕೊಂಡು ಹೋಗ್ತದೆ, ಭೂಮಿಗೆ ಹಾನಿ ಮಾಡ್ತದೆ. ಹಾಗಾಗಿ ಸದ್ಯಕ್ಕೆ ಇರುವಂತಹ ಈ ಪದ್ಧತಿಯಲ್ಲಿ ನಮಗೆ ಏನೆಲ್ಲ ಅನುಕೂಲ ಅಂತ ಹೇಳಿದರೆ, ಬೇಗ ನೀರಿನ ಅಂಶ ಬಂದು ಭೂಮಿಗೆ ಬಿದ್ದು ತೇವಾಂಶ ಆಗ್ತದೆ, ನೀರು ಜಾಸ್ತಿ ಕೊಡಬೇಕಾದ ಅನಿವಾರ್ಯತೆ ಇಲ್ಲ. ಇನ್ನೊಂದು ಕಡಿಮೆ ಖರ್ಚಲ್ಲಿ ಆಗ್ತದೆ, ಮತ್ತು ನಿರ್ವಹಣೆ ಕೂಡ ಅತೀ ಸುಲಭ. ಮತ್ತು ಇದರಲ್ಲಿ ಒಂದೇ ಹೋಲಿರುವುದು, ಅಂದರೆ ಒಂದೇ ಜಾಗದಲ್ಲಿ ನೀರು ಬರುವ ಕಾರಣ ನಮಗೆ ತುಂಬ ಜಾಗವನ್ನು ಒಮ್ಮೆಲೇ ನಾವು ನೀರು ಹಾಕಿ ಕವರ್ ಮಾಡಬಹುದು. ಈ wrinkler ಪದ್ಧತಿಯಿಂದ ನಮಗೆ ಇನ್ನೊಂದು ಲಾಭ ಇದೆ ಸ್ನೇಹಿತರೆ, ದೊಡ್ಡ ಲಾಭ ಏನಂತ ಹೇಳಿದರೆ, ನೋಡಿ ಇದು ಈ ಜಾಗದಲ್ಲಿದೆ. ಈಗ ನಾನು ಇದರ ಈ ಅಡಿಕೆ ತೋಟದ ಮಧ್ಯೆ ಏನೂ ಇಂಟರ್ ಕ್ರಾಪ್ ಮಾಡಿದ್ರು, ಅಂದರೆ ಅಂತರ್ಬೆಳೆ ಅಂತ ಹೇಳ್ತೇವೆ, ಕೊಕ್ಕೋ ಇರಲಿ ಏನೇ ಇರಲಿ, ನಾವು ಬೇರೆ ಗಿಡ ಈ ಅಡಿಕೆ ಮಧ್ಯದಲ್ಲಿ ಹಾಕಿದಾಗ ಇದಕ್ಕೆ ನಾವು ಸಪ್ರೇಟು ನೀರು ಹಾಕುವಂತಹ ವ್ಯವಸ್ಥೆ ಮಾಡಬೇಕಾಗಿಲ್ಲ. ಅಂದರೆ ಇದು ಮಳೆ ನೀರಿನ ಹಾಗೆ ಎಲ್ಲ ಕಡೆಯೂ ಚಿಮ್ಮುವುದರಿಂದ ನಾವು ಏನೇ ಒಂದು ಅಂತರ್ಬೆಳೆ ಮಾಡಿದ್ರೂ ಕೂಡ ಅದಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅದಕ್ಕೆ ಒಂದು ಸ್ಪೆಷಲಾಗಿ ನೀರಿನ ವ್ಯವಸ್ಥೆ ಮಾಡಬೇಕಂತಿಲ್ಲ. ಡ್ರಿಪ್ ಆದರೆ ಏನು, ನಾವು ಏನೇ ಎಡೆಯಲ್ಲಿ ಕೃಷಿ ಮಾಡಿದ್ರೂ ಕೂಡ ಪುನಃ ಅದಕ್ಕೆ ನೀರಿನ ಒಂದು ಕನೆಕ್ಷನ್ ಮಾಡಲೇಬೇಕಾಗ್ತದೆ. ಆದರೆ ಇದು ಹಾಗಲ್ಲ, ನಾವು ಒಂದು ಕಡೆ ಇದನ್ನು ಸ್ಥಾಪನೆ ಮಾಡಿದರೆ ಸುತ್ತಲಿರುವ ಜಾಗಕ್ಕೆ ಮಳೆ ನೀರು ಬಿದ್ದ ಹಾಗೆ ಬೀಳುವ ಕಾರಣ ನಾವು ಅಂತರ್ಬೆಳೆ ಮಾಡಲಿಕ್ಕೂ ಇದರಿಂದ ತುಂಬ ಲಾಭ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಒಂದು ಕೃಷಿ ವಿಷಯದಲ್ಲಿ neeravari paddati ಮಾಡುವಾಗ ತುಂಬ ವಿಷಯಗಳನ್ನು ಗಮನಿಸಿ ನಾವು ಕೃಷಿ ಮಾಡಿದರೆ, ನೀರಾವರಿ ಪದ್ಧತಿಯನ್ನು ಮಾಡಿದರೆ ನಮ್ಮ ಸಮಸ್ಯೆಗಳು ತುಂಬ ಕಮ್ಮಿ ಆಗ್ತದೆ. sprinkler ಮಾದರಿಯಲ್ಲಿ ಒಂದು 10 ಜೆಟ್ ಹಾಕಲಿಕ್ಕೆ ಆಗುವುದಾದರೆ ಇದನ್ನು ಒಂದು ಅದೇ ಜಾಗದಲ್ಲಿ ಒಂದು 15 ಜೆಟ್ಟನ್ನು ಹಾಕಿ ನೀರನ್ನು ನಮ್ಮ ಭೂಮಿಗೆ ಕೊಡಬಹುದು. ಇನ್ನು ಸ್ನೇಹಿತರೆ, ನೀರು ಕೂಡ ಅಷ್ಟೇ, ಅದೇ ಹೇಳ್ತಾ ಇರೋದು. ಜಾಸ್ತಿ ನೀರು ಕೊಟ್ಟರೆ ಏನಾಗ್ತದೆ, ನಮ್ಮ ಭೂಮಿಯಲ್ಲಿ ಗೊಬ್ಬರ ಇರ್ತದೆ ಆಲ್ರೆಡಿ, ನಿಮಗೆ ಎಲ್ರಿಗೂ ಗೊತ್ತಿದೆ. ಇದಕ್ಕೆ ನಾವು ಲೆಕ್ಕಕ್ಕಿಂತ ಹೆಚ್ಚು ನೀರು ಹಾಕಿದರೆ ಈ ಗೊಬ್ಬರದ ಅಂಶ ನೀರಿನೊಂದಿಗೆ ಬೆರೆತು ಮಣ್ಣಿನ ಒಳಗಡೆ ಸೇರಿಕೊಳ್ತದೆ ಸ್ನೇಹಿತರೆ. ವೀಕ್ ಆಗ್ತದೆ, ಅದರ ಪವರ್ ಅಂತ ಹೇಳ್ತೇವೆ ನೋಡಿ, ಅದರ ಒಂದು ಗುಣಮಟ್ಟ ಇರ್ತದಲ್ಲ, ಅದು ಕಮ್ಮಿ ಆಗ್ತದೆ ನಾವು ಹೆಚ್ಚು ನೀರು ಕೊಟ್ಟಾಗ. ಅದು ಎಷ್ಟು ಬೇಕು ನೀರು ಅಷ್ಟೇ ತೇವಾಂಶ ಅಂತ ಹೇಳೋದು ಯಾಕೆ ಅಂತ ಹೇಳಿದರೆ, ಕೇವಲ ಪಸೆ ಮಾತ್ರ ಮಣ್ಣಿನಲ್ಲಿ ಬೇಕಾದ್ದು. ಈ ಪಸೆಯನ್ನೇ ಹೀರ್ಕೊಂಡು ನಮ್ಮ ಅಡಿಕೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತದೆ ಹೊರತು ಧಾರಾಳವಾಗಿ ವಿಪರೀತ ಲೆಕ್ಕಕ್ಕಿಂತ ಹೆಚ್ಚು ನೀರು ಕೊಟ್ಟರೆ ನಮ್ಮ ಭೂಮಿಯ ಅಂತರ್ಜಲ ಒಂದು ಕಡಿಮೆ ಆಗ್ತಾ ಇದೆ, ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನ ಫಲವತ್ತತೆ ಕಮ್ಮಿ ಆಗ್ತದೆ ಸ್ನೇಹಿತರೆ. ಇದು ಮಾಹಿತಿ ಗೊತ್ತಿಲ್ಲದವರು ಇದನ್ನು ನಿಜವಾಗಿ ತಿಳ್ಕೊಳ್ಬೇಕು. ಎರಡು ತುಂಬ ನಷ್ಟ ಆಗ್ತದೆ. ಏನಂತ ಹೇಳಿದರೆ, ಇಲ್ಲಿ ಇನ್ನೊಂದು ಸ್ನೇಹಿತರೆ, ವಿದ್ಯುತ್ ಖರ್ಚು. ನಮಗೆ ಸರ್ಕಾರ ಕೃಷಿಕರಿಗೆ ಅಂತ ಫ್ರೀ ಕರೆಂಟು ಕೊಟ್ಟರು ಕೂಡ ಪ್ರತಿಯೊಂದು ವಿದ್ಯುತ್ ತಯಾರಾದಾಗಲೂ ಎಷ್ಟೋ ಪರಿಸರ ನಾಶ ಆಗ್ತದೆ ಅಂತ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನಾವು ವಿದ್ಯುತ್ತನ್ನು ಉಳಿಸಬಹುದು, ನೀರನ್ನು ಉಳಿಸಿದರೆ ಅಂತರ್ಜಲ ಉಳಿಸ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನ ಪೋಷಕಾಂಶ ಕೂಡ ಕಮ್ಮಿ ಆಗ್ತದೆ ಸ್ನೇಹಿತರೆ. ಅದು ನೀರು ಕೇವಲ ತೇವಾಂಶ ಮಾತ್ರ ಬೇಕಾದ್ದು. ಹಾಗಾಗಿ ಇಲ್ಲಿ ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈ ರೀತಿಯ ಅತಿ ಕಡಿಮೆ ಖರ್ಚಿನ ವಿಧಾನವನ್ನು ಅಳವಡಿಸಿಕೊಂಡು ಅಡಿಕೆ ತೋಟಕ್ಕೆ ಸದ್ಯದ ಮಟ್ಟಿಗೆ ಅತ್ಯುತ್ತಮ ಒಂದು ವಿಧಾನ ಇದು, ನನಗೆ ಗೊತ್ತಿರುವ ಮಟ್ಟಿಗೆ ಹೇಳ್ತಾ ಇರೋದು ನಾನು. ಆದರೆ ಬೇರೆ ಬೇರೆ ವಿಧಾನಗಳಿಂದ ನೀರು ಹಾಕಿದರೂ ಅದರಲ್ಲಿಂದ ಸಮಸ್ಯೆಗಳು ಜಾಸ್ತಿ ಇದೆ ಹೊರತು ಅದರಿಂದ ಏನು ಅನುಕೂಲತೆ ಇಲ್ಲ. ಹಾಗಾಗಿ ಈ ರೀತಿಯ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ನಮ್ಮ ಅಡಿಕೆ ತೋಟವನ್ನು ಒಂದು ಒಳ್ಳೆಯ ತೋಟವಾಗಿ ಮಾಡ್ಬೋದು ಸ್ನೇಹಿತರೆ.
Here we go. Okay.
ಪ್ರೀತಿಯಿಂದ ತಾನೇ, ಪ್ರೇಮದಿಂದ ತಾನೇ, ಸೂರ್ಯ ಚಂದ್ರ ರಾತ್ರಿ ಹಗಲು ಬರುವುದು ಏತಕ್ಕೆ, ಬರುವುದು ಹೇಗೆ,
That's right.
ಇರುವುದು ಹೇಗೆ, ಆದರೆ ಕೊನೆಗೆ ತಿಳಿಯದು.
ತಿಳಿದಿದೆ ನಮಗೆ, ಹೋಗುವ ಘಳಿಗೆ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.